ಜನಿವಾರ ಧರಿಸಿದ್ದ ವಿದ್ಯಾರ್ಥಿಗೆ ಸಿಇಟಿ ಪರೀಕ್ಷೆಗೆ ನಿರಾಕರಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೀದರ್‌ನ ಸಾಯಿ ಸ್ಫೂರ್ತಿ ಕಾಲೇಜಿನ ಇಬ್ಬರು ಸಿಬ್ಬಂದಿ ವಜಾ ಮಾಡಲಾಗಿದೆ. ಇದು ಮೊದಲೇ ಆಗಬೇಕಾಗಿತ್ತು. ಬೀದರ್‌ನ ಸಾಯಿ ಸ್ಫೂರ್ತಿ ಕಾಲೇಜಿನ ಇಬ್ಬರು ಸಿಬ್ಬಂದಿಯನ್ನ ಈಗ ವಜಾ ಮಾಡಿದ್ದಾರೆ. Principal Chandrashekhar Biradar, S D A Satish Pawar ಇವರಿಬ್ಬರನ್ನು ಕೂಡ ವಜಾ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸಾಯಿದೀಪ ಎಜುಕೇಶನ್ ಟ್ರಸ್ಟ್ ಈ ರೀತಿಯಾದಂಥ ನಿರ್ಧಾರವನ್ನ ಮಾಡಿತ್ತು. ಕ್ರಮಕ್ಕೆ ಸೂಚನೆ ನೀಡಿದ್ದ ಡಿಸಿ ಹಾಗೂ ಪಿಯು ಬೋರ್ಡ್ ಕ್ರಮ ಆಗಲೇಬೇಕು ಅಂತ ಹೇಳಿ ಪಿಯು ಬೋರ್ಡ್ ಹೇಳಿತ್ತು ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಹಾಗಾಗಿನೇ ಪ್ರಿನ್ಸಿಪಾಲ್ ಚಂದ್ರಶೇಖರ್ ಬಿರಾದಾರ್ ವಜಾಗೊಂಡಿದ್ದಾರೆ. ವಜಾಗೊಳಿಸಿ ಆದೇಶ ಹೊರಡಿ ಹೊರಡಿಸಿರೋದು ಈಗ ಕ್ರಮಕ್ಕೆ ಸೂಚನೆ ನೀಡಿದ್ರು ಡಿಸಿ ಹಾಗೂ ಪಿಯು ಬೋರ್ಡ್. ಏಪ್ರಿಲ್ ಹದಿನೇಳರಂದು ನಡೆದ ಗಣಿತ ಸಿಇಟಿ ಪರೀಕ್ಷೆಗೆ ನಿರಾಕರಿಸಲಾಗಿತ್ತು. ವಿದ್ಯಾರ್ಥಿ ಸುಚಿವ್ರತ್ ಪರೀಕ್ಷೆಗೆ ಅವಕಾಶ ನಿರಾಕರಿಸಿದ್ದ ಸಿಬ್ಬಂದಿ. ಜನಿವಾರ ಧರಿಸಿದ್ದ ವಿದ್ಯಾರ್ಥಿಗೆ ಪರೀಕ್ಷೆ ಒಳಗಡೆ ಹೋಗಂಗಿಲ್ಲ ಜನಿವಾರ ಧರಿಸಿದ್ರೆ ಅಂತ ಹೇಳಿ ಕೂತ್ಕೊಂಡ್ಬಿಟ್ಟಿದ್ರು ಇವರು. ಜನಿವಾರ ತೆಗೆಸ್ಬಿಟ್ಟಿದ್ದಾರೆ. ಈ ವಿಚಾರ ಇಡೀ ರಾಜ್ಯಾದ್ಯಂತ ಗೊತ್ತಾಗ್ಬಿಡ್ತು. ಸಡನ್ಲಿ ಗೊತ್ತಾಗಿ ಎಲ್ಲರೂ ಸಿಕ್ಕಾಪಟ್ಟೆ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಬಹಳ ಆಶ್ಚರ್ಯ ಅಂತ ಅಂದ್ರೆ ಎಲ್ಲಾ ಪಕ್ಷಗಳು ಒಂದೇ ರೀತಿಯಾದಂಥ ನಿಲುವನ್ನು ತಾಳಿರೋದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಯಾರು ಕೂಡ ಸಮರ್ಥನೆಯನ್ನ ಕೂಡ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ Bidar reporter Shivaiah Mathapati. Shivaiah, Saideep education trust ಒಂದೊಳ್ಳೆ ನಿರ್ಧಾರವನ್ನ ಮಾಡಿರುವುದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಾಮ್, ಏನು ಗುರುವಾರ ಹದಿನೇಳನೇ ತಾರೀಕಿನಂದು ಬೀದರ್ನಲ್ಲಿ ಜನಿವಾರ ಧರಿಸಿದ ಬ್ರಾಹ್ಮಣ ವಿದ್ಯಾರ್ಥಿಗೆ ಏನು ಸಿಇಟಿ ಪರೀಕ್ಷೆಗೆ ಅವಕಾಶ ನಿರಾಕರಣೆ ಮಾಡಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಡೆವಲಪ್ಮೆಂಟ್ ಆಗಿರುವಂತದ್ದು. ಏನು ಆ ಪ್ರಕರಣ ಆದ್ಮೇಲೆ ಬ್ರಾಹ್ಮಣ ಸಮುದಾಯ ಆಗಿರ್ಬೋದು, ರಾಜ್ಯಾದ್ಯಂತ ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತವಾಗಿತ್ತು. ರಾಜ್ಯದ ವಿವಿಧೆಡೆ ಹಲವು ಸಮುದಾಯಗಳಿಂದ ಕೂಡ ಪ್ರತಿಭಟನೆ ನಿರಂತರವಾಗಿ ನಡೀತಾನೆ ಇತ್ತು. ಅದಾದ ನಂತರ ಇಲ್ಲಿ ಬೀದರ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಕೂಡ ಏನು ತನಿಖೆಗೆ ಸೂಚನೆಯನ್ನ ನೀಡಿದ್ರು. ಅದರ ಕುರಿತು ಒಂದು ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋ ಒಂದು ಸೂಚನೆಯನ್ನ ನೀಡಿದ್ರು. ಅದಾದ ನಂತರ ಈಗ ಸಾಯಿ ಸ್ಫೂರ್ತಿ ಕಾಲೇಜಿನ ಇಬ್ರು ಸಿಬ್ಬಂದಿಗಳಿಗೆ ವಜಾ ಮಾಡಿ ಕಾಲೇಜು ಆಡಳಿತ ಮಂಡಳಿ ಏನು ಆದೇಶವನ್ನ ಮಾಡಿರುವಂತದ್ದು. ಸಾಯಿ ಸ್ಫೂರ್ತಿ ಕಾಲೇಜಿನ ಆಡಳಿತ ಮಂಡಳಿಯಿಂದ ಪ್ರಿನ್ಸಿಪಲ್ ಏನು ಚಂದ್ರಶೇಖರ್ ಬಿರಾದಾರ್ ಹಾಗೂ ಮತ್ತು S D A Satish Pawar ಅವರನ್ನ ವಜಾ ಮಾಡಿ ಈಗ ಎಜುಕೇಶನ್ ಟ್ರಸ್ಟ್ ಏನಿರುತ್ತೆ ಅದು ಒಂದು ಆದೇಶವನ್ನ ಮಾಡಿರುವಂತದ್ದು. ಈ ಕುರಿತು ಈಗಾಗಲೇ ನಿನ್ನೆ ತಾನೇ ಡಿ ಸಿ ಹಾಗೂ ಪಿ ಯು ಬೋರ್ಡ್ ನಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚನೆ ಕೂಡ ನೀಡಿದ್ರು. ಆದ್ರೆ ಈಗ ಆ ಅಧಿಕಾರಿಗಳನ್ನ ವಜಾ ಮಾಡಲಾಗಿದೆ. ಆದ್ರೆ ಶುಚಿವ್ರತ ವಿದ್ಯಾರ್ಥಿಗೆ ಯಾವ ರೀತಿ ಒಂದು ನ್ಯಾಯ ಒದಗಿಸಿಕೊಡ್ಲಾಗುತ್ತೆ ಜಿಲ್ಲಾಡಳಿತ ವತಿಯಿಂದ ಅನ್ನೋದು ಕೂಡ ಒಂದು ಪ್ರಶ್ನೆಯಾಗಿ ಉಳಿದುಕೊಂಡು ಇಲ್ಲಿವರೆಗೂ ಯಾವುದೇ ರೀತಿ ವಿದ್ಯಾರ್ಥಿಗೆ ಒಂದು ಪರಿಹಾರ ಅಂದ್ರೆ ಆ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿಲ್ಲ ಅನ್ನೋದಾಗಿದೆ. ಮತ್ತೊಂದು ಆ ತಪ್ಪಿತಸ್ಥರ ವಿರುದ್ಧ ಈಗಾಗಲೇ ಏನು ವಜಾ ಮಾಡಲಾಗಿದೆ. ಆದ್ರೆ ವಿದ್ಯಾರ್ಥಿಗೆ ಯಾವ ರೀತಿ ಒಂದು ಜಿಲ್ಲಾಡಳಿತ ನ್ಯಾಯ ಒದಗಿಸುವ ಒಂದು ಕೆಲಸ ಮಾಡುತ್ತೆ ಅನ್ನೋದು ಈ ಒಂದು ಇನ್ನೂ ಪ್ರಶ್ನೆಯಾಗಿ ಉಳ್ಕೊಂಡಿದೆ Ram.
Okay Shivaiah, thank you ತಮ್ಮೆಲ್ಲ ಮಾಹಿತಿಗಾಗಿ.